ಹಿಂದೂ ಧರ್ಮದಲ್ಲಿ ಗಣೇಶನನ್ನು ಪ್ರಥಮ ಪೂಜಿತ ದೇವರೆಂದು ಪರಿಗಣಿಸಲಾಗಿದೆ. ಯಾವುದೇ ಧಾರ್ಮಿಕ ಆಚರಣೆಗಳು ಗಣೇಶನ ಪೂಜೆಯೊಂದಿಗೆ ಪ್ರಾರಂಭವಾಗುತ್ತವೆ. ಗಣೇಶನನ್ನು ಪೂಜಿಸುವ ಮೂಲಕ ಕೆಲಸದ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಎಲ್ಲಾ ಕೆಲಸಗಳು ಯಶಸ್ವಿಯಾಗುತ್ತವೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಗಣೇಶನ ಕೃಪೆಯಿಂದ ಕಷ್ಟಗಳನ್ನು ತೊಡೆದುಹಾಕಲು ಪ್ರತಿ ತಿಂಗಳ ಚತುರ್ಥಿ ದಿನದಂದು ಉಪವಾಸ ಮತ್ತು ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ಎಲ್ಲಾ ದುಃಖಗಳು ಮತ್ತು ಅಡೆತಡೆಗಳಿಂದ ಮುಕ್ತಿ ಸಿಗುತ್ತದೆ ಹಾಗೂ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಕಷ್ಟಗಳು ಪ್ರತಿಯೊಬ್ಬರಿಗೂ ಕೂಡ ಬರುತ್ತವೆ. ಬಡವರು, ಶ್ರೀಮಂತರು, ಪುರುಷರು, ಮಹಿಳೆಯರು ಹೀಗೆ ಎಲ್ಲರಿಗೂ ಅವರದ್ದೇ ಆದಂತಹ ಸಮಸ್ಯೆಗಳು ಇದ್ದೇ ಇರುತ್ತವೆ. ಆ ಕಷ್ಟದಿಂದ ಹೊರಬರಲು ನಮ್ಮ ಶಕ್ತಿ ಸಾಲದಿದ್ದಾಗ ನಾವು ದೇವರ ಮೊರೆ ಹೋಗುತ್ತೇವೆ. ಇದಕ್ಕಾಗಿ ಪೂಜೆಗಳು ಮತ್ತು ವ್ರತಗಳನ್ನು ಮಾಡುತ್ತೇವೆ. ಇದರಿಂದ ನಮಗೆ ಮಾನಸಿಕ ಸಂತೋಷದ ಜೊತೆಗೆ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತದೆ. ಪ್ರತಿ ತಿಂಗಳು ನಮ್ಮ ಸಂಕಷ್ಟಗಳನ್ನು ಹೋಗಲಾಡಿಸಿಕೊಳ್ಳಲು ನಮಗಿರುವಂತಹ ಏಕೈಕ ಪವಿತ್ರ ಅವಕಾಶ ಈ ಸಂಕಷ್ಟಹರ ಚತುರ್ಥಿ. ಈ ಸಂಕಷ್ಟಹರ ಚತುರ್ಥಿ ಅತ್ಯಂತ ಶಕ್ತಿಯುತವಾದ ದಿನವಾಗಿದೆ. ನಿಮಗೆ ಯಾವುದಾದರೂ ತೀರದ ಕೋರಿಕೆ ಇದ್ದರೆ ಸಂಕಷ್ಟಹರ ಚತುರ್ಥಿಯಂದು ಈ ರೀತಿ ಮುಡುಪು ಕಟ್ಟಿಕೊಳ್ಳಿ. ಈ ದಿನ ನೀವು ಮುಡುಪು ಕಟ್ಟುವುದರಿಂದ ನಿಮ್ಮ ಕೋರಿಕೆ ಅದೆಷ್ಟೇ ದೊಡ್ಡದಾಗಿದ್ದರೂ ವಿನಾಯಕ ಅದನ್ನು ಈಡೇರಿಸುತ್ತಾನೆ. ಮುಡುಪು ಕಟ್ಟುವ ವಿಧಾನವನ್ನು ಈಗ ತಿಳಿಯೋಣ. ತುಂಬಾ ಜನರು ಜೀವನದಲ್ಲಿ ಬರುವಂತಹ ವಿಘ್ನಗಳಿಂದ ನೋವು ಅನುಭವಿಸುತ್ತಿರುತ್ತಾರೆ. ಆದರೆ ಎಲ್ಲಾ ಸಮಸ್ಯೆಗಳನ್ನು ಮನುಷ್ಯ ಒಬ್ಬಂಟಿಯಾಗಿ ನಿಭಾಯಿಸಲು ಸಾಧ್ಯವಾಗದು. ಕೆಲವು ಕೋರಿಕೆಗಳು ಈಡೇರಬೇಕೆಂದರೆ ನಮಗೆ ದೇವರ ಅನುಗ್ರಹ ಇರಲೇಬೇಕು. ಇಂತಹವರು ಸಂಕಷ್ಟಹರ ಚತುರ್ಥಿಯಂದು ಗಣಪತಿಗೆ ಮುಡುಪು ಕಟ್ಟುವ ಮೂಲಕ ನಮ್ಮ ಕಷ್ಟಗಳನ್ನು ಆ ಭಗವಂತನಿಗೆ ನೇರವಾಗಿ ತಿಳಿಸಬಹುದು. ಸಂಕಷ್ಟಹರ ಚತುರ್ಥಿಯಂದು ನೀವು ಅನುಕೂಲವಾದ ಸಮಯದಲ್ಲಿ ಪೂಜೆ ಮಾಡಿ ಮುಡುಪು ಕಟ್ಟಬಹುದು. ವಿನಾಯಕನಿಗೆ ಮುಡುಪು ಕಟ್ಟುವಾಗ ಸ್ವಲ್ಪ ಗರಿಕೆಯನ್ನು ದೇವರಿಗೆ ಸಮರ್ಪಿಸುವ ಮೂಲಕ ನಿಮ್ಮ ಕೋರಿಕೆಯನ್ನು ತಿಳಿಸಬೇಕು. ಒಮ್ಮೆ ಮುಡುಪು ಕಟ್ಟಿದರೆ ನಿಮ್ಮ ಕೋರಿಕೆ ಈಡೇರುವವರೆಗೂ ಪ್ರತಿ ತಿಂಗಳು ಬರುವ ಸಂಕಷ್ಟಹರ ಚತುರ್ಥಿಯಂದು ವಿನಾಯಕನಿಗೆ ತಪ್ಪದೆ ಗರಿಕೆ ಸಮರ್ಪಿಸಬೇಕು. ಮೊದಲು ದೇವರ ಮನೆಯ ಮುಂದೆ ಅಷ್ಟದಳ ರಂಗೋಲಿ ಬಿಡಿಸಿ ಅದರ ಮೇಲೆ ಒಂದು ಮಣೆ ಹಾಕಿ ಅದನ್ನು ಅರಿಶಿನ ಕುಂಕುಮದಿಂದ ಅಲಂಕರಿಸಬೇಕು. ಆ ಮಣೆಯ ಮೇಲೆ ಒಂದು ಬಟ್ಟೆ ಹಾಕಿ ಅದರ ಮೇಲೆ ವಿನಾಯಕನ ವಿಗ್ರಹ ಅಥವಾ ಫೋಟೋ ಇಡಬೇಕು. ನಂತರ ವಿನಾಯಕನ ಮುಂದೆ ಎರಡು ದೀಪಗಳನ್ನು ಹಚ್ಚಬೇಕು. ಎಳ್ಳೆಣ್ಣೆ ಬಳಸಿ ದೀಪಾರಾಧನೆ ಮಾಡಬೇಕು. ಅದರ ನಂತರ ಅಗರಬತ್ತಿ ಹಾಗೂ ಧೂಪವನ್ನು ತೋರಿಸಬೇಕು. ಧೂಪದ ಬದಲಾಗಿ ನೀವು ಸಾಂಬ್ರಾಣಿ ಹಾಕಿದರೆ ತುಂಬಾ ಒಳ್ಳೆಯದು. ನೀವು ವಿನಾಯಕನನ್ನು ಕೆಂಪು ಹೂಗಳು ಹಾಗೂ ಕೆಂಪು ಅಕ್ಷತೆ ಕಾಳುಗಳಿಂದ ಪೂಜಿಸಿದರೆ ಅತ್ಯಂತ ಶ್ರೇಷ್ಠ. ಕೆಂಪು ಅಕ್ಷತೆ ಕಾಳುಗಳನ್ನು ಸಮರ್ಪಿಸುವುದು ನಿಮ್ಮ ಕೋರಿಕೆಗಳು ಈಡೇರಲು ಸಹಕಾರಿಯಾಗುತ್ತದೆ. ಸಾಮಾನ್ಯವಾಗಿ ಪೂಜೆಯಲ್ಲಿ ಅರಿಶಿನ ಅಕ್ಷತೆ ಕಾಳುಗಳನ್ನು ಉಪಯೋಗಿಸುತ್ತೇವೆ. ಆದರೆ ಗಣಪತಿಗೆ ಮುಡುಪು ಕಟ್ಟುವ ದಿನದಂದು ತಪ್ಪದೆ ಕೆಂಪು ಅಕ್ಷತೆ ಕಾಳುಗಳನ್ನು ಬಳಸಬೇಕು.
ಪೂಜೆಯ ಸಮಯದಲ್ಲಿ ಸಂಕಟಹರ ಗಣಪತಿ ಸ್ತೋತ್ರವನ್ನು ಪಠಿಸಬೇಕು. ಸ್ತೋತ್ರ ಓದಲು ಬಾರದವರು ಓಂ ಗಣೇಶಾಯ ನಮಃ ಎಂದು 108 ಬಾರಿ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಕೆಂಪು ಹೂ ಹಾಗೂ ಕೆಂಪು ಅಕ್ಷತೆ ಕಾಳುಗಳನ್ನು ಸಮರ್ಪಿಸಬೇಕು. ವಿನಾಯಕನಿಗೆ ಗರಿಕೆ ಎಂದರೆ ಬಹಳ ಪ್ರೀತಿ, ಆದ್ದರಿಂದ ಗರಿಕೆಯನ್ನು ತಪ್ಪದೇ ಪೂಜೆಯಲ್ಲಿ ಬಳಸಬೇಕು. ಈ ರೀತಿ ಭಕ್ತಿಯಿಂದ ಪೂಜೆ ಮಾಡಿದ ನಂತರ ಆರತಿ ಕೊಟ್ಟು ನಿಮ್ಮ ಕೋರಿಕೆಯನ್ನು ಮನಸ್ಸಿನಲ್ಲಿ ದೃಢವಾಗಿ ಹೇಳಿಕೊಳ್ಳಬೇಕು. ನಂತರ ಒಂದು ಕೆಂಪು ಬಣ್ಣದ ಚೌಕಾಕಾರದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಲೋಟ ಅಕ್ಕಿ ಹಾಗೂ ಒಂದು ಹಿಡಿ ಅಕ್ಕಿಯನ್ನು ಹಾಕಬೇಕು. ಬಳಿಕ ಅದರಲ್ಲಿ 2 ನಾಣ್ಯಗಳನ್ನು ಇಡಬೇಕು. ಅದರ ನಂತರ 5 ಅಡಿಕೆ ಮತ್ತು ಒಂದು ಅರಿಶಿನ ಕೊಂಬನ್ನು ಹಾಕಿ ಆ ಬಟ್ಟೆಯನ್ನು ಗಂಟು ಕಟ್ಟಬೇಕು. ಈ ಗಂಟನ್ನು ದೇವರ ಮುಂದೆ ಇಟ್ಟು ಅದಕ್ಕೂ ಪೂಜೆ ಸಲ್ಲಿಸಿ ದೇವರಿಗೆ ನಮಸ್ಕರಿಸಬೇಕು. ಪೂಜೆಯ ನಂತರ ಆ ಗಂಟನ್ನು ಒಂದು ಕವರ್ ಒಳಗೆ ಇಟ್ಟು ದೇವರ ಮನೆಯ ಸುರಕ್ಷಿತ ಮೂಲೆಯಲ್ಲಿ ಇಡಬೇಕು. ನಿಮ್ಮ ಕೋರಿಕೆ ಈಡೇರಿದ ನಂತರ ಆ ಅಕ್ಕಿಯಿಂದ ಕಡುಬು ತಯಾರಿಸಿ ಎಲ್ಲರಿಗೂ ಹಂಚಬೇಕು. ಇಂದು ಸಂಜೆ ಮತ್ತೊಂದು ವಿಶೇಷ ಪರಿಹಾರವನ್ನು ಮಾಡಬಹುದು. ಸಂಜೆ 6ರಿಂದ 7ರ ನಡುವೆ ಒಂದು ಗಾಜಿನ ಅಥವಾ ಸ್ಟೀಲ್ ಲೋಟದಲ್ಲಿ ಅರ್ಧದಷ್ಟು ಶುದ್ಧ ನೀರನ್ನು ತೆಗೆದುಕೊಳ್ಳಿ. ಆ ನೀರಿಗೆ 2 ಚಮಚ ಕುಂಕುಮವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ನಂತರ ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಗೂ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಬೇಕು. ಈ ಕೆಂಪು ನೀರನ್ನು ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಪಕ್ಕದ ಎಡಭಾಗದಲ್ಲಿ ಇಡಬೇಕು. ಅಲ್ಲಿ ನಿಂತು ನಿಮ್ಮ ಆರ್ಥಿಕ ಕಷ್ಟಗಳು ಮತ್ತು ಸಾಲದ ಬಾಧೆಗಳು ದೂರವಾಗಲಿ ಎಂದು ಸಂಕಲ್ಪ ಮಾಡಿಕೊಳ್ಳಿ. ಆ ರಾತ್ರಿಯೆಲ್ಲ ಗ್ಲಾಸ್ ಅಲ್ಲಿಯೇ ಇರಬೇಕು. ಇಂದು ಬೆಳಿಗ್ಗೆ ಎದ್ದ ನಂತರ ಆ ನೀರನ್ನು ಮನೆಯ ಹೊರಗಿರುವ ಯಾವುದಾದರೂ ಕಸದ ಗಿಡದ ಬುಡಕ್ಕೆ ಸುರಿಯಬೇಕು. ಇದನ್ನು ತುಳಸಿ ಗಿಡಕ್ಕೆ ಅಥವಾ ಹೂವಿನ ಗಿಡಕ್ಕೆ ಸುರಿಯಬಾರದು. ಈ ರೀತಿ ಸತತವಾಗಿ 5 ವಾರಗಳ ಕಾಲ ಶ್ರದ್ಧೆಯಿಂದ ಮಾಡುವುದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಖಚಿತವಾದ ಬದಲಾವಣೆಗಳು ಕಂಡುಬರುತ್ತವೆ. ಭಕ್ತಿ ಮತ್ತು ನಂಬಿಕೆಯಿಂದ ಮಾಡುವ ಈ ಪೂಜೆ ನಿಮ್ಮ ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.